ಫೈನಲಿ F&O ಟ್ರೇಡರ್ಗಳಿಗೆ SEBI ಒಂದು ಶಾಕನ್ನು ಕೊಟ್ಟಿದೆ. ಎಸ್ಪೆಷಲಿ 0 DTE trader ಅಥವಾ ಎಕ್ಸ್ಪೈರಿ ಡೇ ಟ್ರೇಡರ್ ಯಾರಿದ್ದಾರೆ ಅವರಿಗೆ ಒಂದು ಶಾಕನ್ನು ಕೊಟ್ಟಿದೆ. ಈ ಹಿಂದೆ F&O ಅಲ್ಲಿ ರಿಟೇಲ್ ಪಾರ್ಟಿಸಿಪೇಷನನ್ನು ಕಡಿಮೆ ಮಾಡಬೇಕು, ರಿಟೇಲರ್ಗಳು F&O ಅಲ್ಲಿ ಒಂದು ಸ್ಪೆಕ್ಯುಲೇಷನನ್ನು ಮಾಡ್ತಾ ಇದ್ದಾರೆ, ಇದನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ SEBI ಕನ್ಸಲ್ಟೇಷನ್ ಪೇಪರನ್ನು ರಿಲೀಸ್ ಮಾಡಿತ್ತು. ಅಲ್ಲಿ ಒಂದಷ್ಟು ಮೆಜರನ್ನು ತೆಗೆದುಕೊಳ್ಳುವ ಬಗ್ಗೆ ಮಾತನಾಡಿತ್ತು. ಆ ಕನ್ಸಲ್ಟೇಷನ್ ಪೇಪರಲ್ಲಿ ಇದ್ದ ಎಲ್ಲ ಅಂಶಗಳು ಆಲ್ಮೋಸ್ಟ್ ಆಲ್ ಈಗ ಜಾರಿಗೆ ಬಂದಿದೆ. ಹಾಗಿದ್ರೆ ಇನ್ನು ಮುಂದೆ F&O ಟ್ರೇಡರಲ್ಲಿ ಯಾವ ರೀತಿ ಚೇಂಜಸ್ ಆಗುತ್ತೆ, SEBIಯ ಈ ರೂಲ್ಸಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ನಾವೀಗ ಡಿಸ್ಕಸ್ ಮಾಡೋಣ. ಮೊದಲನೇ ರೂಲ್ಸ್ ಬಂದಿರುವಂಥದ್ದು upfront collection of option premium from option buyers. So ಈಗಲೂ ಕೂಡ ನಾವು ಅಪ್ರಂಟ್ ಪ್ರೀಮಿಯಮನ್ನೇ ಕೊಡ್ತಾ ಇದ್ದೀವಿ ಅಂತ ಹೇಳಿದರೆ, ಈಗ ಆಪ್ಷನ್ ಬೈ ಮಾಡಬೇಕಾದ್ರೆ ನಾವೇನು ಮಾಡಬೇಕಾಗತ್ತೆ? Lot size into option premium. For example, ನಾವಿಲ್ಲಿ ನೋಡ್ಬೋದು, ಇಲ್ಲಿ ಒಂದು ಲಾಟ್ ಸೈಜ್ ಇದೆ ಕರೆಂಟ್ಲಿ ನಿಫ್ಟಿಯ ಲಾಟ್ ಸೈಜ್, ಅದು ನೆಕ್ಸ್ಟ್ ಚೇಂಜ್ ಆಗುತ್ತೆ. ಸೊ ಒಂದು ಲಾಟ್ ಸೈಜಲ್ಲಿ 25 ಅಂತಿದೆ. ಸೊ 25, ಸೊ ಇದರ ಪ್ರೀಮಿಯಮನ್ನು ನಾವು ನೋಡಿದ್ರೆ 30 ರೂಪಾಯಿ ಅಂತ ಇದೆ. ಸೊ ಈ ಆಪ್ಷನನ್ನು ನಾವು ಬೈ ಮಾಡಬೇಕಾದ್ರೆ ಅರೌಂಡ್ 770 ರೂಪಾಯಿ ಕೊಡಬೇಕಾಗತ್ತೆ. ಸೊ ಈಗಲೂ ಕೂಡ ನಾವು ಇದನ್ನೇ ಕೊಡ್ತಾ ಇದ್ದೀವಿ. ಸೊ ಆಪ್ಷನ್ ಬೈ ಮಾಡಬೇಕಾದ್ರೆ ಈಗಲೂ ಕೂಡ ಇದನ್ನೇ ನಾವು ಕೊಡ್ತಾ ಇದ್ದೀವಿ. ಬಟ್ ಕೆಲವು ಬ್ರೋಕರ್ಗಳು ಏನು ಮಾಡ್ತಿದ್ದಾರೆ, ಇದಕ್ಕೂ ಒಂದಷ್ಟು ಕಡಿಮೆ ಅಮೌಂಟನ್ನು ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ಮೋಸ್ಟ್ಲಿ ಇನ್ನು ಮುಂದೆ ಎಲ್ಲ ಬ್ರೋಕರ್ಗಳು ಇದೇ ರೀತಿಯ ಸೇಮ್ ಅಮೌಂಟನ್ನು ಚಾರ್ಜ್ ಮಾಡಬೇಕಾಗುತ್ತೆ, ಅಥವಾ ಆಪ್ಷನ್ ಬೈರಿಂದ ಪ್ರೀಮಿಯಮನ್ನು ಮೊದಲೇ ಕಲೆಕ್ಟ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಆಲ್ ಹೆಚ್ಚಿನ ಬ್ರೋಕರ್ಗಳು ಈಗ ಇದನ್ನೇ ಮಾಡ್ತಿರುವಂಥದ್ದು. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಯೂಸ್ ಮಾಡ್ತಿರುವಂಥದ್ದು ಝೀರೋದ. ಇಲ್ಲಿ ನೀವು ಟ್ರೇಡನ್ನು ಮಾಡಬೇಕು ಅಂತ ಹೇಳಿದ್ರೆ, ಸೊ ನೀವು ಆಪ್ಷನ್ ಬೈಯನ್ನು ಮಾಡಬೇಕು ಅಂತ ಹೇಳಿದ್ರೆ ಆ ಪ್ರೀಮಿಯಂ ಎಷ್ಟಾಗುತ್ತೆ ಅಷ್ಟು ವ್ಯಾಲ್ಯೂವನ್ನು ಕೊಟ್ಟು ಬೈ ಮಾಡಬೇಕಾಗುತ್ತೆ. ನಿಮ್ಗೇನಾದರೂ ಝೀರೋದಲ್ಲಿ ಫ್ರೀ ಟ್ರೇಡಿಂಗ್ ಅಕೌಂಟನ್ನು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಈಗ ನಾವೇನು ಮಾಡಬೇಕಾಗತ್ತೆ, ಈ ಆಪ್ಷನನ್ನು 30 ರುಪೀಸ್ ಆಪ್ಷನನ್ನು ಬೈ ಮಾಡಬೇಕು ಅಂತೇಳಿ, ಒಂದು ಲಾಟನ್ನು ಬೈ ಮಾಡಬೇಕು ಅಂತೇಳಿ 771 ಕೊಡಬೇಕಾಗತ್ತೆ. ಸೊ ಮುಂದೆ ಕೂಡ ಇದೇ ರೀತಿ ಇರುತ್ತೆ. ಸೊ ಮೋಸ್ಟ್ಲಿ ಇಲ್ಲಿ ಏನು ಚೇಂಜಸ್ ಆಗಲ್ಲ. ಮೋಸ್ಟ್ಲಿ ಇದು ಕೆಲವು ಬ್ರೋಕರ್ಗಳೇನು ಮಾರ್ಜಿನನ್ನು ಪ್ರೊವೈಡ್ ಮಾಡ್ತಾರೆ ಅವರಿಗೆ ಇರ್ಬೋದು. ಆ್ಯಸ್ ಆಫ್ ನಾವು ನೋಡಿದಾಗ ಇನ್ನು ಆಪ್ಷನ್ ಬೈಯಿಂಗಲ್ಲಿ ಇದಕ್ಕಿಂತ ಎಕ್ಸ್ಟ್ರಾ ಮಾರ್ಜಿನನ್ನು ಕಲೆಕ್ಟ್ ಮಾಡ್ತೀರಿ ಅಂತ ಹೇಳಿದ್ರೆ ಅದು ಸೆನ್ಸ್ ಬರೋದಿಲ್ಲ. ಯಾಕೆ ಹೇಳಿದ್ರೆ ನಮ್ಮ ಮ್ಯಾಕ್ಸಿಮಮ್ ಲಾಸ್ ಇರುವಂಥದ್ದು ನಾವು ಪೇ ಮಾಡಿದಂಥ ಪ್ರೀಮಿಯಂ ಆಗುತ್ತೆ. ಸೊ ಅಪ್ರೆಂಟ್ ಆಗಿ ಈಗಲೇ ನಾವು ಪೇ ಮಾಡ್ತಾ ಇದ್ದೀವಿ. ಸೊ ಇದೇ ರೂಲ್ಸ್ ಆದರೆ ಏನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ ಆಪ್ಷನ್ ಬೈಯರ್ಗಳಿಗೆ. ಸೊ ಇನ್ ಕೇಸ್ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ ರೀತಿಯಲ್ಲಿ ರೂಲ್ಸ್ ಬಂತು ಅಂತ ಹೇಳಿದ್ರೆ, ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಮಾರ್ಜಿನನ್ನು ಇನ್ನೂ ಕಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ನೆಗೆಟಿವ್ ಆಗ್ಬೋದು. ಇದು ಯಾವತ್ತಿಂದ ಅಪ್ಲಿಕೇಬಲ್ ಆಗುತ್ತೆ? ಫೆಬ್ರವರಿ 1, 2025ರಿಂದ ಇದು ಅಪ್ಲಿಕೇಬಲ್ ಆಗುವಂಥದ್ದು. ನೆಕ್ಸ್ಟ್ ಚೇಂಜಸ್ ಏನಾಗುತ್ತೆ? Removal of calendar spread treatment on expiry day. So ಏನಪ್ಪ ಕ್ಯಾಲೆಂಡರ್ ಸ್ಪ್ರೆಡ್ ಅಂತ ಹೇಳಿದ್ರೆ, combination of two or more expiries. For example, ನಾವು ಮಂತ್ಲಿ ಎಕ್ಸ್ಪೈರಿಯ ಕಡೆ ಗಮನವನ್ನು ಕೊಡೋದಾದರೆ, ಇವಾಗ ಅಕ್ಟೋಬರ್ ಮಂತ್ ಇದೆ. ಇಲ್ಲಿ ನಾವು ಅಕ್ಟೋಬರ್ ಮಂತಲ್ಲಿ ಒಂದು ಆಪ್ಷನನ್ನು ಸೆಲ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಅದೇ ರೀತಿ ಅದನ್ನು ಹೆಜ್ಜಾಗಿ ಯೂಸ್ ಮಾಡಲಿಕ್ಕೆ ನೆಕ್ಸ್ಟ್ ಮಂತ್ ನವಂಬರ್ ಮಂತಲ್ಲಿ ಇನ್ನೊಂದು ಆಪ್ಷನನ್ನು ಬೈ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ಎರಡು ಎಕ್ಸ್ಪೈರಿಗಳು ಬಂತು. ಸೊ ಒಂದು ಅಕ್ಟೋಬರ್, ಇನ್ನೊಂದು ನವಂಬರ್. ಇನ್ನು ಏನಾಗುತ್ತೆ? ಸೊ ನೆಕ್ಸ್ಟ್ ಫೆಬ್ರವರಿ 1ರಿಂದ ಏನಾಗುತ್ತೆ, ಈ ಕ್ಯಾಲೆಂಡರ್ ಸ್ಪ್ರೆಡ್ಡಲ್ಲಿ ಎಕ್ಸ್ಪೈರಿ ಡೇ ದಿನ ಏನು ನಮಗೆ ಮಾರ್ಜಿನ್ ಬೆನಿಫಿಟ್ ಸಿಗ್ತಾ ಇತ್ತು, ನಾವು ನೆಕ್ಸ್ಟ್ ಮಂತ್ ಆಪ್ಷನನ್ನು ಬೈ ಮಾಡಿರೋದ್ರಿಂದ ನಮಗೇನು ಮಾರ್ಜಿನ್ ಬೆನಿಫಿಟ್ ಸಿಗ್ತಾ ಇತ್ತು, ಅದನ್ನು ತೆಗಿತಾರೆ ಕೇವಲ ಎಕ್ಸ್ಪೈರಿ ಡೇ ದಿನ ಮಾತ್ರ. ಸೊ ಎಕ್ಸ್ಪೈರಿ ಡೇ ದಿನ ಆ ಮಾರ್ಜಿನ್ ಬೆನಿಫಿಟ್ ನಮಗೆ ಸಿಗೋದಿಲ್ಲ. ನಾವು ಇನ್ನೊಂದು ಮಂತನ್ನು ಹೆಜ್ ಮಾಡಿಕೊಂಡ್ರೂ ಕೂಡ ನಮಗಲ್ಲಿ ಕರೆಂಟ್ ಮಂತ್ಗೆ ಏನು ಎಕ್ಸ್ಪೈರಿ ಡೇ ದಿನ ಮಾರ್ಜಿನ್ ಬೆನಿಫಿಟ್ ಸಿಗೋದಿಲ್ಲ.
ಅದನ್ನು ರಿಮೂವ್ ಮಾಡಿದ್ದಾರೆ. ಸೊ ಇದರಿಂದ ತುಂಬ ಮೇಜರ್ ಎಫೆಕ್ಟ್ ಆಗುತ್ತೆ ಅಂತಲ್ಲ. ಯಾರಾದರೂ ಕ್ಯಾಲೆಂಡರ್ ಸ್ಪ್ರೆಡ್ ಸ್ಟ್ರಾಟಜಿನ ಟ್ರೇಡ್ ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ ಅವರಿಗೆ ಎಕ್ಸ್ಪೈರಿ ಡೇ ದಿನ ಮಾರ್ಜಿನಲ್ಲಿ ಬೆನಿಫಿಟ್ ಸಿಗೋದಿಲ್ಲ, ಅವರು ಜಾಸ್ತಿ ಮಾರ್ಜಿನನ್ನು ಕೊಡಬೇಕಾಗತ್ತೆ, ಅದೊಂದು ಡ್ರಾಬ್ಯಾಕ್ ಆಗುತ್ತೆ. ಇದು ಸ್ಮಾಲ್ ಪೋರ್ಷನ್ ಆಫ್ ಟ್ರೇಡರ್ಗಳನ್ನು ಮೇ ಬಿ ಎಫೆಕ್ಟ್ ಮಾಡ್ಬೋದು, ಮೇಜರ್ ಏನು ಎಫೆಕ್ಟ್ ಆಗಲಿಕ್ಕಿಲ್ಲ. ನೆಕ್ಸ್ಟ್ ಇರುವಂಥದ್ದು intraday monitoring of positions limit. So currently ಕೂಡ ಅದು ಮಾನಿಟರ್ ಆಗ್ತಾ ಇದೆ. ಸೊ ಮಾರ್ಜಿನನ್ನು ಮಾನಿಟರ್ ಮಾಡಲಿಕ್ಕೆ ಇಂಟ್ರಾಡೇಲಿ ಒಂದು 3-4 ಬಾರಿ ತಮ್ಮ ಪೊಸಿಷನನ್ನು ಬ್ರೋಕರ್ ಮಾನಿಟರ್ ಮಾಡಬೇಕಾಗತ್ತೆ ಅಂತ ಒಂದು ರೂಲ್ಸ್ ಇದೆ. ಕರೆಂಟ್ಲಿ ಕೂಡ ಅದು ಆಗ್ತಾ ಇದೆ. ಸೊ ಇಲ್ಲಿ ಏನಾದರೂ ಅಲ್ಲಿ ಮಾರ್ಜಿನನ್ನು ನಾವು ಮೇಂಟೈನ್ ಮಾಡಲಿಲ್ಲ ಅಂತ ಹೇಳಿ ಅಲ್ಲಿ ಫೈನ್ ಬೀಳುವಂಥ ಸಾಧ್ಯತೆ ಇದೆ. ಬ್ರೋಕರ್ನ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಮಾರ್ಜಿನನ್ನು ಕ್ಲೈಂಟಿಂದ ಮೇಂಟೈನ್ ಮಾಡ್ಕೊಳ್ಳುವಂಥದ್ದು. ಈಗಲೂ ಕೂಡ ಪೀಕ್ ಮಾರ್ಜಿನ್ ರೂಲ್ಸ್ ಅಂತ ಹೇಳ್ತೀವಿ, ಅದು ಕೂಡ ಜಾರಿಯಲ್ಲಿದೆ. ಇಲ್ಲಿ ಕೂಡ ಏನು ತುಂಬ ದೊಡ್ಡದಾದ ಚೇಂಜಸ್ ಆಗೋದಿಲ್ಲ, ಮಾರ್ಜಿನನ್ನು ಮಾನಿಟರ್ ಮಾಡ್ತಾ ಇರ್ತಾರೆ ಇಂಟ್ರಾಡೇ ಬೇಸಿಸಲ್ಲಿ. ನೆಕ್ಸ್ಟ್ ಇರುವಂಥದ್ದು important change, contract size for index derivatives. ಇಲ್ಲಿ ಮೇಜರ್ ಚೇಂಜ್ ಆಗಿರುವಂಥದ್ದು ಕನ್ಸಲ್ಟೇಷನ್ ಪೇಪರಲ್ಲಿ ಕೂಡ ಇದು ಇತ್ತು. ಕನ್ಸಲ್ಟೇಷನ್ ಪೇಪರಲ್ಲಿ ಹೇಗಿತ್ತು ಹಾಗೆ ಜಾರಿಯಾಗಿದೆ ಅಂತ ಹೇಳ್ಬೋದು. So minimum contract value should be not less than 15 lakh. ಅಂದರೆ ನೆಕ್ಸ್ಟ್ ಏನಾಗುತ್ತೆ, ಸೊ ಇದು ಯಾವಾಗ ಅಪ್ಲಿಕೇಬಲ್ ಆಗುತ್ತೆ? ಇಮಿಡಿಯೇಟ್ಲಿ ನವೆಂಬರ್ 20th ಇದು ಅಪ್ಲಿಕೇಬಲ್ ಆಗುವಂಥದ್ದು. So minimum contract value, so contract value ಯಾವುದು ಅಂತ ನಾವು ನೋಡೋದಾದರೆ, ಸೊ ಈಗ ನಿಫ್ಟಿಯ ವ್ಯಾಲ್ಯೂನ ನಾವು 25,300 ಅಂತ ತಗೊಂಡ್ರೆ ನಿಫ್ಟಿಯ ಲಾಟ್ ಸೈಜ್ ಏನಿದೆ 25 ಇದೆ. ಸೊ ಇದರ ಕಾಂಟ್ರಾಕ್ಟ್ ವ್ಯಾಲ್ಯೂ ಏನಾಗುತ್ತೆ? 6,32,500 ಆಗುತ್ತೆ. So current price into lot size, lot size ಅಂದರೆ 25 ಕ್ವಾಂಟಿಟಿ. ಸೊ ಈಗಿನ ಕಾಂಟ್ರಾಕ್ಟ್ ವ್ಯಾಲ್ಯೂ 6,32,500 ಆಗುತ್ತೆ ಅಂತ ಇಟ್ಕೊಳ್ಳಿ. ಸೊ ಇನ್ನು ಮುಂದೆ ಏನಾಗುತ್ತೆ, ಮಿನಿಮಮ್ ಕಾಂಟ್ರಾಕ್ಟ್ ವ್ಯಾಲ್ಯೂವೇ 15 ಲಕ್ಷಕ್ಕಿಂತ ಕಡಿಮೆ ಬರಲಿಕ್ಕಿಲ್ಲ. ಸೊ ಅದರ ಅರ್ಥ ಇಲ್ಲಿ ನಿಫ್ಟಿಯಲ್ಲಿ ಇದು 3 ಟೈಮ್ಸ್ ಇನ್ಕ್ರೀಸ್ ಆಗುತ್ತೆ. ಅದೇ ರೀತಿ ಬ್ಯಾಂಕ್ ನಿಫ್ಟಿಯನ್ನು ನಾವು ನೋಡಿದರೆ ಕರೆಂಟ್ಲಿ 52,000 ರೂಪಾಯಿ ಬ್ಯಾಂಕ್ ನಿಫ್ಟಿಯ ಪ್ರೈಸ್ ಇದೆ. ಕರೆಂಟ್ಲಿ ಬ್ಯಾಂಕ್ ನಿಫ್ಟಿಯ ಲಾಟ್ ಸೈಜ್ 15 ಇದೆ. ಕರೆಂಟ್ ಕಾಂಟ್ರಾಕ್ಟ್ ವ್ಯಾಲ್ಯೂ ಏನಾಗುತ್ತೆ, 7,80,000 ಆಗುತ್ತೆ. ಸೊ ಇದು ಡಬಲ್ ಆಗಬೇಕಾಗುತ್ತೆ, ಮಿನಿಮಮ್ ವ್ಯಾಲ್ಯೂವೇ 15 ಇರಬೇಕಾಗುತ್ತೆ. 15 to 20 ಲ್ಯಾಕ್ನ ಮಧ್ಯೆ ಕಾಂಟ್ರಾಕ್ಟ್ ವ್ಯಾಲ್ಯೂವನ್ನು ಸೆಟ್ ಮಾಡ್ತಾರೆ. ಸೊ ಇದರ ಅರ್ಥ ಏನಾಗುತ್ತೆ, ಒಂದು ಲಾಟ್ ಅಂದರೆ ಈಗ 15 ಇತ್ತು ಬ್ಯಾಂಕ್ ನಿಫ್ಟಿಯಲ್ಲಿ, ನಿಫ್ಟಿಯಲ್ಲಿ 25 ಇತ್ತು, ಇದು ಇನ್ಕ್ರೀಸ್ ಆಗಬೇಕಾಗುತ್ತೆ. ನಿಫ್ಟಿಯಲ್ಲಿ ನೆಕ್ಸ್ಟ್ ಏನಾಗ್ಬೋದು, ಇನ್ಕ್ರೀಸ್ ಆಗಿ 60 ಅಥವಾ 70 ಆಗ್ಬೋದು. ಇಲ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಅದು 30 ಹೋಗ್ಬೋದು. ಸೊ ಇದರಿಂದ ಏನು ಚೇಂಜಸ್ ಆಗಿದೆ, ಇದರಿಂದ ಒಂದಷ್ಟು ಎಫೆಕ್ಟ್ ಆಗ್ಬೋದು ಸ್ಮಾಲ್ ಟ್ರೇಡರ್ಗಳಿಗೆ ಅಥವಾ ಎಂಟ್ರಿ ಮಾಡ್ತಾ ಇರುವಂಥ ಟ್ರೇಡರ್ಗಳಿಗೆ. ಸೊ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಮುಂಚೆ ಏನು ಮಾಡ್ಬೋದು ನೀವು, 25 ಒಂದು ಲಾಟ್ ಅಂತ ಹೇಳಿದ್ರೆ 25 ಲಾಟ್, ಒಂದು ಲಾಟ್ ಅಂತ ಹೇಳಿದ್ರೆ 25 ಕ್ವಾಂಟಿಟಿ. ಸೊ ನೀವು ಬೈ ಮಾಡಬೇಕಾದ್ರೂ ಆ ಪ್ರೀಮಿಯಮ್ಗೆ 25 ಇಂಟು ಪ್ರೀಮಿಯಂ ಎಷ್ಟು ಅಂತ ಬೈ ಮಾಡ್ಬೋದು. ಅದೇ ರೀತಿ ಸೆಲ್ ಮಾಡಬೇಕಾದ್ರೂ ನೀವು ಒಂದಷ್ಟು ಮಾರ್ಜಿನನ್ನು ಕೊಟ್ಟು ಸೆಲ್ ಮಾಡಬೇಕಾಗತ್ತೆ. ಈಗ ಒಂದು ಲಾಟ್ ಅಂತ ಹೇಳಿದರೆ ನೆಕ್ಸ್ಟ್ 60 ಆದಾಗ ನೀವು ಬೈ ಮಾಡಬೇಕಾದ್ರೂ ಪ್ರೀಮಿಯಮನ್ನು ಜಾಸ್ತಿ ಕೊಡಬೇಕಾಗತ್ತೆ, ಅದೇ ರೀತಿ ಸೆಲ್ ಮಾಡಬೇಕಾದ್ರೂ ಮಾರ್ಜಿನನ್ನು ಜಾಸ್ತಿ ಕೊಡಬೇಕಾಗುತ್ತೆ. ಮಿನಿಮಮ್ ನೀವು ಟ್ರೇಡ್ ಮಾಡುವಂಥ ಕ್ವಾಂಟಿಟಿಯೇ ಜಾಸ್ತಿ ಆಗ್ತಾ ಹೋಗ್ತದೆ. ಕರೆಂಟ್ಲಿ 25 ಇದೆ, ನೆಕ್ಸ್ಟ್ ಅದು 60 ಆಗ್ಬೋದು ಅಥವಾ 70 ಆಗ್ಬೋದು. ಸೊ ಯಾರು ಮಿನಿಮಮ್ 1, 2, 3 ಈ ರೀತಿ ಲಾಟನ್ನು ಮಾತ್ರ ಟ್ರೇಡ್ ಮಾಡ್ತಾಯಿದ್ರಿ ಅವರಿಗೆ ಎಫೆಕ್ಟ್ ಆಗುತ್ತೆ. 3ಕ್ಕಿಂತ ಹೆಚ್ಚು ಲಾಟನ್ನು ಯಾರು ಟ್ರೇಡ್ ಮಾಡ್ತಾಯಿದ್ದಾರೆ ಅವರಿಗೆ ಮೇ ಬಿ ಎಫೆಕ್ಟ್ ಆಗೋದಿಲ್ಲ. ಯಾಕೆ ಕೇಳಿದರೆ ಮಿನಿಮಮ್ ಅವರು 60 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ತಾರೆ, ಸೊ ಮಿನಿಮಮ್ ಅವರು 60 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಮುಂಚೆ ಯಾರೋ 100 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, 4 ಲಾಟನ್ನು ಟ್ರೇಡ್ ಮಾಡ್ತಾ ಇದ್ದಾರೆ. ಸೊ ಕರೆಂಟ್ ಲಾಟ್ ಸೈಜ್ 25 ಇದೆ. ಸೊ 4 ಲಾಟ್ ಅಂದರೆ 100 ಕ್ವಾಂಟಿಟಿ ಆಗುತ್ತೆ. ಅವ್ರು ಏನು ಮಾಡಬೇಕಾಗುತ್ತೆ, ನೆಕ್ಸ್ಟ್ ಒಂದು ಲಾಟ್ ಅಂದರೆ 60 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಬೇಕಾಗತ್ತೆ. ಅವರು ನೆಕ್ಸ್ಟ್ 2 ಲಾಟನ್ನು ಟ್ರೇಡ್ ಮಾಡಬೇಕು ಅಂತ ಹೇಳಿದರೆ 120 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಬೇಕಾಗತ್ತೆ. ಒಂದು ಅವರು 60 ಕ್ವಾಂಟಿಟಿ ಮಾತ್ರ ಟ್ರೇಡ್ ಮಾಡಬೇಕಾಗತ್ತೆ, ಅಥವಾ ಇನ್ನು 20 ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿಕೊಂಡು 2 ಲಾಟನ್ನು ಟ್ರೇಡ್ ಮಾಡಬೇಕಾಗತ್ತೆ. ಸೊ ಯಾರು 3ಕ್ಕಿಂತ ಹೆಚ್ಚು ಲಾಟನ್ನು ಟ್ರೇಡ್ ಮಾಡ್ತಾರೆ ಅಥವಾ 3-4 ಲಾಟಕ್ಕಿಂತ ಹೆಚ್ಚು ಲಾಟನ್ನು ಟ್ರೇಡ್ ಮಾಡ್ತಾ ಇದ್ದಾರೆ ಅವರಿಗೆ ಮೇಜರಾಗಿ ಏನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಅದಕ್ಕಿಂತ ಕಡಿಮೆ ಲಾಟನ್ನು ಯಾರು ಟ್ರೇಡ್ ಮಾಡ್ತಾ ಇದ್ದಾರೆ ಅವರಿಗೆ ಅದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಆಗುತ್ತೆ. ಆಪ್ಷನ್ ಸೆಲ್ ಮಾಡೋರು ಇರ್ಬೋದು ಅಥವಾ ಆಪ್ಷನ್ ಬೈ ಮಾಡೋರು ಇರ್ಬೋದು. ತುಂಬ ದೊಡ್ಡ ಲಾಟಲ್ಲಿ ಟ್ರೇಡ್ ಮಾಡ್ತಾ ಇರೋರಿಗೆ ತುಂಬ ಏನೂ ಪ್ರಾಬ್ಲಮ್ ಆಗಲಿಕ್ಕಿಲ್ಲ. So bank Nifty for example lot size 30 ಆಯಿತು ಅಂತೇಳಿ 2 ಲಾಟ್ಗಿಂತ ಜಾಸ್ತಿ ಈಗ ಯಾರು ಟ್ರೇಡ್ ಮಾಡ್ತಾ ಇದ್ದಾರೆ ಅವರಿಗೇನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಲಾಟ್ ಸೈಜ್ ಕಡಿಮೆ ಆಗುತ್ತೆ, ಬಟ್ ಕ್ವಾಂಟಿಟಿಯನ್ನು ಅವರು ಮೇಂಟೈನ್ ಮಾಡಿಕೊಂಡು ಹೋಗ್ಬೋದು. ಸೊ ಇದು ಮೇಜರ್ ಚೇಂಜಸ್ ಆಗಿರುವಂಥದ್ದು. ಸೊ ಇದರಿಂದ ಯಾರು ಸ್ಟಾರ್ಟ್ ಮಾಡ್ತಾರೆ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇವನ್ ಆಪ್ಷನ್ ಸೆಲ್ಲಿಂಗ್ ಅಥವಾ ಆಪ್ಷನ್ ಬೈಯಿಂಗನ್ನು ಸ್ಟಾರ್ಟ್ ಮಾಡ್ತಾರೆ ಅವರಿಗೆ ಪ್ರಾಬ್ಲಮ್ ಆಗ್ಬೋದು. ನನ್ನ ಪ್ರಕಾರ ಯಾರು ಆಪ್ಷನ್ ಬೈಯಿಂಗನ್ನು ಮಾಡ್ತಾರೆ ಅವ್ರು ಯಾರು 1-2 ಲಾಟಲ್ಲಿ ಮಾಡಲಿಕ್ಕಿಲ್ಲ, ಅವರು ಜಾಸ್ತಿ ಲಾಟನ್ನು ಮಾಡ್ತಾರೆ. ಸೊ ಅವರಿಗೇನು ತುಂಬ ಎಫೆಕ್ಟ್ ಆಗಲಿಕ್ಕಿಲ್ಲ. ಬಟ್ ಆಪ್ಷನ್ ಸೆಲ್ಲಿಂಗನ್ನು ಯಾರು ಸ್ಟಾರ್ಟ್ ಮಾಡಲಿಕ್ಕೆ ಇದ್ದಾರೆ, ಕ್ಯಾಪಿಟಲ್ ಜಾಸ್ತಿ ಬೇಕಾಗುತ್ತೆ, ಅವ್ರು ಯಾರು ಸ್ಟಾರ್ಟ್ ಮಾಡ್ತಾರೆ ಅವರಿಗೆ ಮೇ ಬಿ ಅದು ಎಂಟ್ರಿ ಬ್ಯಾರಿಯರ್ ಆಗಿ ಇರ್ಬೋದು, ಮಿನಿಮಮ್ ಲಾಟ್ ಸೈಜೇ ಜಾಸ್ತಿ ಆಗಿರೋದ್ರಿಂದ. ಸೊ ಮೇಜರ್ ಚೇಂಜಸ್ ಆಗಿರುವಂಥದ್ದು ಈ ಕಾಂಟ್ರಾಕ್ಟ್ನ ಸೈಜನ್ನು ಜಾಸ್ತಿ ಮಾಡಿರುವಂಥದ್ದು. ಮಿನಿಮಮ್ 15 to 20 ಲ್ಯಾಕ್ನ ಮಧ್ಯೆ ಕಾಂಟ್ರಾಕ್ಟ್ ಸೈಜ್ ನೆಕ್ಸ್ಟ್ ಇರುತ್ತೆ. ಇದು ಯಾವಾಗ ಅಪ್ಲಿಕೇಬಲ್ ಆಗುತ್ತೆ? ನವೆಂಬರ್ 20ಯಿಂದ ಅಪ್ಲಿಕೇಬಲ್ ಆಗುತ್ತೆ. ನೆಕ್ಸ್ಟ್ ಮೇಜರ್ ಚೇಂಜಸ್ ಆಗಿರುವಂಥದ್ದು ವೀಕ್ಲಿ ಎಕ್ಸ್ಪೈರಿಗಳನ್ನು ರಿಮೂವ್ ಮಾಡಿರುವಂಥದ್ದು. ಸೊ ಇದು ಮೇಜರ್ ಚೇಂಜಸ್ ಆಗುತ್ತೆ. ಸೊ ಇವಾಗ ಏನಿತ್ತು, ಪ್ರತಿದಿನ ಒಂದು ಎಕ್ಸ್ಪೈರಿಯನ್ನು ನಾವು ನೋಡ್ತಾ ಇದ್ದೀವಿ. NSE ಆಗಿ BSEಯನ್ನು ನಾವು ನೋಡೋದಾದ್ರೆ NSEಯಲ್ಲಿ ಮಂಡೇ ಮಿಡ್ ಕ್ಯಾಪ್ ನಿಫ್ಟಿ ಇತ್ತು, BSEಯಲ್ಲಿ ಬ್ಯಾಂಕ್ ಎಕ್ಸ್ ಇತ್ತು. ಟ್ಯೂಸ್ಡೇ NSEಯಲ್ಲಿ ಏನಿತ್ತು, ಫಿನ್ ನಿಫ್ಟಿ ಇತ್ತು. ವೆಡ್ನೆಸ್ಡೇ ಬ್ಯಾಂಕ್ ನಿಫ್ಟಿ ಇತ್ತು NSEಯಲ್ಲಿ. ಅದೇ ರೀತಿ ಥರ್ಸ್ಡೇ ನಿಫ್ಟಿ ಇತ್ತು, ಫ್ರೈಡೇ BSEಯಲ್ಲಿ ಸೆನ್ಸೆಕ್ಸ್ ಇತ್ತು. ಪ್ರತಿದಿನವೂ ಒಂದೊಂದು ಎಕ್ಸ್ಪೈರಿ ಸಿಗ್ತಾ ಹೋಗ್ತಿತ್ತು. ಬಟ್ ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ. ಇನ್ನು ಮುಂದೆ ಒಂದು ಎಕ್ಸ್ಚೇಂಜ್ಗೆ ಒಂದು ವೀಕ್ಲಿ ಎಕ್ಸ್ಪೈರಿಯನ್ನು ಮಾತ್ರ ಇಟ್ಟಿದ್ದಾರೆ ಅಂತ ಹೇಳಿದರೆ NSE ಏನು ಮಾಡ್ಬೋದು, ನಿಫ್ಟಿ ಅಥವಾ ಬ್ಯಾಂಕ್ ನಿಫ್ಟಿಯನ್ನು ಇಟ್ಕೊಳ್ಬೋದು. BSE ಏನು ಮಾಡ್ಬೋದು, ಸೆನ್ಸೆಕ್ಸ್ ಅಥವಾ ಬ್ಯಾಂಕ್ ಎಕ್ಸನ್ನು ವೀಕ್ಲಿ ಎಕ್ಸ್ಪೈರಿಯಾಗಿ ಇಟ್ಕೊಳ್ಬೋದು. ಮಂತ್ಲಿ ಎಕ್ಸ್ಪೈರಿಗೆ ಏನು ಚೇಂಜಸ್ ಆಗೋದಿಲ್ಲ. ಮಂತ್ಲಿ ಎಕ್ಸ್ಪೈರಿ ಬಗ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ. ವೀಕ್ಲಿ ಎಕ್ಸ್ಪೈರಿಯನ್ನು ಕಟ್ ಆಫ್ ಮಾಡಿದ್ದಾರೆ. ಮಂತ್ಲಿ ಎಕ್ಸ್ಪೈರಿ ಈಗ ಇಂಡೆಕ್ಸಲ್ಲಿ ಏನಿದೆ, ಫಾರ್ ಎಕ್ಸಾಂಪಲ್ NSEಯನ್ನು ನಾವು ನೋಡಿದರೆ mid cap, Fin Nifty, Bank Nifty, Nifty. ಅದೇ ರೀತಿ BSEಯಲ್ಲಿ ಬ್ಯಾಂಕ್ ಎಕ್ಸ್ ಹಾಗೆ ಸೆನ್ಸೆಕ್ಸ್ ಮಂತ್ಲಿ ಎಕ್ಸ್ಪೈರಿಗಳು ನಡೆಯುತ್ತೆ. ಬಟ್ ವೀಕ್ಲಿ ಎಕ್ಸ್ಪೈರಿ ಕೇವಲ ಒಂದು ಇಂಡೆಕ್ಸನ್ನು ಒಂದು ಎಕ್ಸ್ಚೇಂಜ್ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಇರುವಂಥದ್ದು NSE ಯಾವ ಇಂಡೆಕ್ಸನ್ನು ಚೂಸ್ ಮಾಡುತ್ತೆ ಅಂತ, ಬ್ಯಾಂಕ್ ನಿಫ್ಟಿಯನ್ನು ಚೂಸ್ ಮಾಡುತ್ತಾ ಅಥವಾ ನಿಫ್ಟಿಯನ್ನು ಚೂಸ್ ಮಾಡುತ್ತಾ ಅಂತ. ಅದೇ ರೀತಿ BSE ಯಾವುದನ್ನು ಚೂಸ್ ಮಾಡುತ್ತೆ, ಮೇ ಬಿ BSE ಸೆನ್ಸೆಕ್ಸನ್ನೇ ಚೂಸ್ ಮಾಡ್ಬೋದು. ಸೊ ಹೀಗೆ ಮಾಡಿದ್ರೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್, NSE bank ನಿಫ್ಟಿಯನ್ನು ಚೂಸ್ ಮಾಡ್ತು ಅಂತ ಇಟ್ಕೊಳ್ಳಿ. ನಾನು ಇದಕ್ಕೆ ಕಾಯ್ತಾ ಇರುವಂಥದ್ದು NSE bank ನಿಫ್ಟಿಯನ್ನು ಚೂಸ್ ಮಾಡಲಿ ಅಂತ. ಸೊ NSE bank ನಿಫ್ಟಿಯನ್ನು ಚೂಸ್ ಮಾಡಿದ್ರೆ ನೆಕ್ಸ್ಟ್ ಏನಾಗುತ್ತೆ ಅಂತ ನಾವು ನೋಡಿದ್ರೆ, ಪ್ರತಿ ಬುಧವಾರ NSE bank Nifty ಎಕ್ಸ್ಪೈರಿಯನ್ನು ಇಡುತ್ತೆ. ಅದೇ ರೀತಿ ಫ್ರೈಡೇ ಸೆನ್ಸೆಕ್ಸ್ ಎಕ್ಸ್ಪೈರಿ ಇರ್ಬೋದು. ಸೊ ಪ್ರತಿ ಫ್ರೈಡೇ ಸೆನ್ಸೆಕ್ಸ್ ಎಕ್ಸ್ಪೈರಿ ಇರುತ್ತೆ, ಪ್ರತಿ ಬುಧವಾರ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಬರುತ್ತೆ ಅಂತ ಇಟ್ಕೊಳ್ಳಿ. ಇದಿಷ್ಟು ವೀಕ್ಲಿ ಎಕ್ಸ್ಪೈರಿಗಳಾಯಿತು. ಬಟ್ ಮಂತ್ಲಿ ಎಕ್ಸ್ಪೈರಿಯನ್ನು ಚೇಂಜ್ ಮಾಡ್ಲಿಕ್ಕೆ ಹೇಳಿಲ್ಲ. Monthly expiry as it is ಇತ್ತು ಅಂತ ಇಟ್ಕೊಳ್ಳಿ. ಸೊ ಮಂಡೇ NSEಯಿಂದ mid cap, Tuesday Fin Nifty, ಬುಧವಾರ ಹೇಗೂ ಬ್ಯಾಂಕ್ ನಿಫ್ಟಿ ಬಂತು, ಹಾಗೆ ಫ್ರೈಡೇ ನಿಫ್ಟಿ ಬಂತು ಅಂತ ಇಟ್ಕೊಳ್ಳಿ. ಇಲ್ಲಿ ಏನಾಗುತ್ತೆ, ಪ್ರತಿ ತಿಂಗಳ ಕೊನೆಯ ವಾರದಲ್ಲಿ ಎಲ್ಲ ಎಕ್ಸ್ಪೈರಿಗಳು ಸಿಗುತ್ತೆ. ಸೊ ಹಾಗಾಗಿ ಟೋಟಲಲ್ಲಿ ಎಷ್ಟು ಎಕ್ಸ್ಪೈರಿ ಆಗ್ಬೋದು? ಫಾರ್ ಎಕ್ಸಾಂಪಲ್, ಒಂದು ತಿಂಗಳಲ್ಲಿ 4 ವಾರ ಅಂತಿದ್ರೆ, ಸೊ 1, 2, 3, 4, 5, 6, 7, 8, 9, 10, 11. ಸೊ ಈ ರೀತಿ ಆಯಿತು ಅಂತ ಹೇಳಿದ್ರೆ ಮಂತ್ಲಿ ಎಕ್ಸ್ಪೈರಿಯನ್ನು ಆ್ಯಸ್ it is ಇಟ್ಕೊಂಡು ವೀಕ್ಲಿ ಎಕ್ಸ್ಪೈರಿಯನ್ನು ಅವರು ಇಟ್ಕೊಂಡ್ರು ಅಂತ ಹೇಳಿದ್ರೆ, ವೀಕ್ಲಿ ಎಕ್ಸ್ಪೈರಿಯನ್ನು BSE ಹಾಗೆ NSE ಒಂದೊಂದು ಮಾಡ್ತು ಅಂತ ಹೇಳಿದ್ರು, ಯಾರು ಎಕ್ಸ್ಪೈರಿ ಟ್ರೇಡ್ ಮಾಡ್ತಾರೆ ಅವರಿಗೆ 11 ಎಕ್ಸ್ಪೈರಿ ಮಂತ್ಲಿ ಸಿಗುತ್ತೆ. ತಿಂಗಳಿಗೆ 11 ಎಕ್ಸ್ಪೈರಿಯಲ್ಲಿ ಅವರು ಟ್ರೇಡನ್ನು ಮಾಡ್ಬೋದು. ಈ ಹಿಂದೆ ಎಷ್ಟು ಟ್ರೇಡ್ ಮಾಡ್ತಿದ್ರು? ಸೊ ನಾವು ಒಂದು ತಿಂಗಳಿಗೆ 4 ವಾರ ಅಂತ ತಗೊಂಡ್ರು, ಈ ಹಿಂದೆ 20 ಎಕ್ಸ್ಪೈರಿಯನ್ನು ಆನ್ ಆನ್ ಅವರೇಜ್ ಟ್ರೇಡ್ ಮಾಡ್ತಿದ್ರು. ಈಗ 11 ಎಕ್ಸ್ಪೈರಿಯನ್ನು ಟ್ರೇಡ್ ಮಾಡ್ಬೋದು. ಯಾರು ಎಸ್ಪೆಷಲಿ ಎಕ್ಸ್ಪೈರಿಯನ್ನು ಟ್ರೇಡ್ ಮಾಡ್ತಾರೆ, ಕೇವಲ 0 DTಯನ್ನು ಮಾತ್ರ ಟ್ರೇಡ್ ಮಾಡ್ತಾರೆ. ಸೊ ನಾನು ಕೇವಲ 0 DTಯನ್ನು ಟ್ರೇಡ್ ಮಾಡೋದಿಲ್ಲ, ನಾನು ಬ್ಯಾಂಕ್ ನಿಫ್ಟಿ ಇಂಡೆಕ್ಸನ್ನು ಕರೆಂಟ್ಲಿ ಟ್ರೇಡ್ ಮಾಡ್ತಾ ಇರುವಂಥದ್ದು. ಸೊ ಇಷ್ಟೆಲ್ಲ ಸರ್ಕಸ್ ಮಾಡಿ SEBI ಫೈನಲಿ ಕಡಿಮೆ ಮಾಡಿರುವಂಥದ್ದು ಕೇವಲ 9 ಎಕ್ಸ್ಪೈರಿಯನ್ನು, ಇನ್ ಕೇಸ್ ಈ ರೀತಿ ಇದು ನಡೀತು ಅಂತ ಹೇಳಿದ್ರೆ. ಸೊ ಇದು ಯಾವಾಗಿಂದ ಜಾರಿ ಬರುತ್ತೆ? 20 ನವೆಂಬರಿಂದ ಜಾರಿಗೆ ಬರುತ್ತೆ. ಸೊ ಇಲ್ಲಿ ನೋಡಬೇಕಾಗತ್ತೆ ನೆಕ್ಸ್ಟ್ NSE ಯಾವ ಇಂಡೆಕ್ಸನ್ನು ಇಟ್ಕೊಳ್ಳುತ್ತೆ ಅಂತ, ನಿಫ್ಟಿಯನ್ನು ಇಟ್ಕೊಳ್ಳುತ್ತಾ ಅಥವಾ ಬ್ಯಾಂಕ್ ನಿಫ್ಟಿಯನ್ನು ಇಟ್ಕೊಳ್ಳುತ್ತಾ ಅಂತ. ಇದು ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಇಷ್ಟ ಇರುವಂಥದ್ದು as of now Bank Nifty. So let's hope for the best. Next ಇನ್ನೊಂದು ಇಂಪಾರ್ಟೆಂಟ್ ಇರುವಂಥದ್ದು increase in tail risk coverage on the day of options expiry. So next ಏನು ಮಾಡ್ತಾರೆ, ಎಕ್ಸ್ಪೈರಿ ಡೇಗೆ 2% ELM ಮಾರ್ಜಿನನ್ನು ಇನ್ಕ್ರೀಸ್ ಮಾಡ್ತಾರೆ. ಎಕ್ಸ್ಟ್ರೀಮ್ ಆಗಿ ಏನು ಲಾಸ್ ಆಗ್ಬೋದು, ಆ ಲಾಸನ್ನು ಕವರ್ ಮಾಡಲಿಕ್ಕೆ ಒಂದಷ್ಟು ಮಾರ್ಜಿನನ್ನು ಎಕ್ಸ್ಪೈರಿ ಡೇ ದಿನ ಅವರು ಇನ್ಕ್ರೀಸ್ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಇದು ಯಾವತ್ತಿಂದ ಅಪ್ಲಿಕೇಬಲ್ ಆಗುತ್ತೆ? ನವೆಂಬರ್ 20ಯಿಂದ ಅಪ್ಲಿಕೇಬಲ್ ಆಗುತ್ತೆ. ಇದು ಕೇವಲ ಅಪ್ಲಿಕೇಬಲ್ ಆಗುವಂಥದ್ದು ಎಕ್ಸ್ಪೈರಿ ಡೇ ದಿನ. ಯಾವ ದಿನ ಯಾವ ಎಕ್ಸ್ಪೈರಿ ಇದೆ ಆ ದಿನಕ್ಕೆ ಈ ಮಾರ್ಜಿನ್ ಇನ್ಕ್ರೀಸ್ ಆಗುವಂಥದ್ದು. ಸೊ ELM margin 2% increase ಆಗುತ್ತೆ ಅಂತ. ಇದು ಎಸ್ಪೆಷಲಿ ಆಪ್ಷನ್ ಸೆಲ್ಲರ್ಗಳಿಗೆ ಒಂದಷ್ಟು ಇಂಪ್ಯಾಕ್ಟನ್ನು ಬೀರ್ಬೋದು. ಸೊ ಈ 2% ಎಷ್ಟು ದೊಡ್ಡ ಮಾರ್ಜಿನ್ ಆಗುತ್ತೆ ಅಂತ ನೆಕ್ಸ್ಟ್ ಅದನ್ನು ನೋಡಬೇಕಾಗುತ್ತೆ. ನೆಕ್ಸ್ಟ್ NSE ಇದರ ಮೇಲೆ ಒಂದು ಸರ್ಕ್ಯುಲರನ್ನು ತಂದಾಗ ನೋಡಬೇಕಾಗುತ್ತೆ ಎಷ್ಟು ದೊಡ್ಡ ಮಾರ್ಜಿನ್ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಸೊ ಇದಿಷ್ಟು ಒಂದಷ್ಟು ಮೇಜರ್ ಚೇಂಜಸ್ಗಳು SEBI ಮಾಡಿರುವಂಥದ್ದು. ಸೊ ಇಂಟೆನ್ಷನ್ ಏನು, ರಿಟೇಲ್ ಟ್ರೇಡರ್ಗಳು ಒಂದಷ್ಟು ಅಮೌಂಟನ್ನು ಕಳ್ಕೊಳ್ತಾ ಇದ್ದಾರೆ, F&Oಲಿ ಸ್ಪೆಕ್ಯುಲೇಷನನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಅವ್ರನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ 93% F&Oಲಿ ಟ್ರೇಡ್ ಮಾಡ್ತಾ ಇರುವಂಥ ಟ್ರೇಡರ್ಗಳು, ರಿಟೇಲ್ ಟ್ರೇಡರ್ಗಳು ಲಾಸನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಈ ರೂಲ್ಸನ್ನು SEBI ತರಲಿಕ್ಕೆ ಹೊರಟಿದೆ. ಸೊ ಅದರ ಅರ್ಥ ಮೇ ಬಿ SEBIಯ ಪ್ರಕಾರ ನವೆಂಬರ್ 20ರ ನಂತರ ಅಥವಾ 2025 ಅಲ್ಲಿ ರಿಟೇಲ್ ಟ್ರೇಡರ್ಗಳು ಆಪ್ಷನ್ ಟ್ರೇಡಿಂಗಲ್ಲಿ ಹಣವನ್ನು ಕಳ್ಕೊಳ್ಳೋದಿಲ್ಲ ಅಂತ ಅವರ ಇಂಟೆನ್ಷನ್ ಮೇ ಬಿ ಇರ್ಬೋದು, ಅಥವಾ ಒಂದಷ್ಟು ಕಡಿಮೆ ಆಗುತ್ತೆ ಅಂತ. ಬಟ್ ಅದು ಆಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಆಪ್ಷನ್ ಬೈಯರ್ಗಳಿಗೆ ನನ್ನ ಪ್ರಕಾರ ಏನೂ ಚೇಂಜಸ್ ಆಗೋದಿಲ್ಲ. ಆಪ್ಷನ್ ಬೈ ಮಾಡೋರು ಮಾಡ್ತಾನೆ ಹೋಗ್ತಾರೆ. ಅದೇ ರೀತಿ ಒಂದಷ್ಟು ರೀಸನೇಬಲ್ ಕ್ಯಾಪಿಟಲ್ ಇಟ್ಕೊಂಡು ಆಪ್ಷನ್ ಸೆಲ್ ಮಾಡೋರು ಆಪ್ಷನ್ ಸೆಲ್ಲಿಂಗನ್ನು ಮಾಡ್ತಾರೆ. ಬಟ್ ಚೇಂಜಸ್ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ಈ ಹಿಂದೆ ಏನಿತ್ತು, ಫಸ್ಟ್ ವೀಕ್ಲಿ ಎಕ್ಸ್ಪೈರಿ ಇಂಟ್ರೊಡ್ಯೂಸ್ ಆದದ್ದು ಬ್ಯಾಂಕ್ ನಿಫ್ಟಿ, ಅದಾಗಿ ಒಂದಷ್ಟು ಟೈಮ್ ನಂತರ ನಿಫ್ಟಿ ವೀಕ್ಲಿ ಎಕ್ಸ್ಪೈರಿ ಇಂಟ್ರೊಡ್ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ಏನಾಗ್ಬೋದು, ಒಂದು ವೀಕ್ಲಿ ಎಕ್ಸ್ಪೈರಿಯನ್ನು ಇಟ್ಟಾಗ ಏನಾಗುತ್ತೆ, ಈ ಹಿಂದೆ ಹೇಗಿತ್ತು, ಬ್ಯಾಂಕ್ ನಿಫ್ಟಿ ವೀಕ್ಲಿ ಎಕ್ಸ್ಪೈರಿ ಇದ್ದಾಗ ಮಾತ್ರ ಯಾವ ರೀತಿ ಮಾರ್ಕೆಟ್ ಬಿಹೇವಿಯರ್ ಇತ್ತು, ಮೇ ಬಿ ಒಂದಷ್ಟು ಪ್ರೈಸಲ್ಲಿ ಈಗ ನೆಕ್ಸ್ಟ್ ಚೇಂಜಸ್ ಆಗ್ಬೋದು. ಯಾಕೆ ಕೇಳಿದರೆ ಇಷ್ಟು ದಿನ ಏನಾಗ್ತಿತ್ತು, ಪ್ರತಿದಿನ ಒಂದು ಎಕ್ಸ್ಪೈರಿ ಇರೋದ್ರಿಂದ ಎಕ್ಸ್ಪೈರಿ ಟ್ರೇಡರ್ಗಳು, 0 DTE ಟ್ರೇಡರ್ಗಳು ಪ್ರತಿದಿನ ಒಂದೊಂದು ಇಂಡೆಕ್ಸನ್ನು ಟ್ರೇಡ್ ಮಾಡ್ತಾ ಇದ್ರು. ಇನ್ನು ಕೇವಲ 1 ಆರ್ 2 ಎಕ್ಸ್ಪೈರಿ ಇರೋದ್ರಿಂದ NSE bank ನಿಫ್ಟಿಯನ್ನು ಇಟ್ಕೊಳ್ತು ಅಥವಾ ನಿಫ್ಟಿಯನ್ನು ಇಟ್ಕೊಳ್ತು ಅಂತ ಹೇಳಿದ್ರೆ ಅಲ್ಲಿ ಬೇರೆ ದಿನ ಒಂದಷ್ಟು ವಾಲ್ಯೂಮ್ ಜಾಸ್ತಿ ಆಗ್ಬೋದು. ನಾನ್ ಎಕ್ಸ್ಪೈರಿ ಡೇಸ್ ದಿನ ಅಲ್ಲಿ ಒಂದಷ್ಟು ವಾಲ್ಯೂಮ್ಗಳು ಜಾಸ್ತಿ ಆಗ್ಬೋದು. ಅದು ಒಂದಷ್ಟು ಪ್ರೈಸ್ನ ಚೇಂಜಸ್ಗೆ ಕಾರಣ ಆಗ್ಬೋದು ಹೊರತು ತುಂಬ ಏನು ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮೇ ಬಿ ಒಂದಷ್ಟು ಸ್ಪೈಕ್ಗಳು ಕಡಿಮೆ ಆಗ್ಬೋದು. ಪ್ರತಿದಿನ ಎಕ್ಸ್ಪೈರಿ ಇರದೇ ಇರೋ ಕಾರಣ ಸ್ಪೈಕ್ಗಳು ಕೂಡ ಕಡಿಮೆ ಆಗ್ಬೋದು. ಈ ಹಿಂದೆ 1 ಆರ್ 2 ಎಕ್ಸ್ಪೈರಿ ಇದ್ದಾಗ NSEಯಲ್ಲಿ ಕೇವಲ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ವೀಕ್ಲಿ ಎಕ್ಸ್ಪೈರಿ ಇದ್ದಾಗ ಯಾವ ರೀತಿ ಪ್ರೈಸ್ ಬಿಹೇವಿಯರ್ ಇತ್ತು, ಮೇ ಬಿ ಆ ರೀತಿ ಪ್ರೈಸ್ ಬಿಹೇವಿಯರ್ ಬರ್ಬೋದು. ಎಸ್ಪೆಷಲಿ 0 DTE ಟ್ರೇಡರ್ಗಳಿಗೆ ಒಂದಷ್ಟು ನೆಗೆಟಿವ್ ಆಗಿದೆ. ಹಾಗೆ ಲಾಟ್ ಸೈಜನ್ನು ಸ್ವಲ್ಪ ಇನ್ಕ್ರೀಸ್ ಮಾಡೋದ್ರಿಂದ ನಾರ್ಮಲಿ ಒಂದಷ್ಟು ನೆಗೆಟಿವ್ ಆಗಿರುವಂಥದ್ದು. ಅದು ಬಿಟ್ಟರೆ ಮೇಜರ್ ಏನು ಚೇಂಜಸ್ ಆಗಲಿಕ್ಕಿಲ್ಲ ನೆಕ್ಸ್ಟ್ ಅಂತ ಅಂದ್ಕೊಂಡಿದ್ದೀನಿ. ಈ ಎಲ್ಲ ಚೇಂಜಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು, ನಿಮಗೆ ಯಾವ ರೀತಿ ಈ ಚೇಂಜಸ್ಗಳು ಎಫೆಕ್ಟ್ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. Thank you.